ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆ ಹೇಗೆ ಆಗಿದೆ ನೋಡೋಣ ಬನ್ನಿ. ಈ ಕಡೆ ಭೂಮಿ ಇಲ್ಲ ಅಂತ ಎಷ್ಟು ಪರಿತಪಿಸ್ತಿದ್ರು ಭೂಮಿನ ಬೇಡ್ತಾ ದೇವಿ ಹತ್ರ ಕೂತಿರ್ತಾನೆ ಅಜಿತ್ತು. ಅಮ್ಮ ಆದಷ್ಟು ಬೇಗನೆ ಅವಳನ್ನ ಒಂದು ವರ್ಷ ಅಂತ ಅನ್ಕೊಂಡಿದ್ದೆ, ಆದ್ರೆ ಸಾಹಿತ್ಯ ಸ್ಥಾನನೇ ತುಂಬಿಟ್ಟಿದ್ದಾಳೆ, ಅವಳನ್ನ ಬಿಟ್ಟಿರಕ್ಕಾಗೋದಿಲ್ಲ, ಎಲ್ಲಿದ್ರು ಬರೋಂಗ್ ಮಾಡಮ್ಮ ಅಂತ ಬೇಡ್ಕೋತಾನೆ. ಆ ಕ್ಷಣದಲ್ಲಿ ಸಾಹೇಬ್ರೇ ಅಂತ ಕೂಗ್ದಂಗಾಗುತ್ತೆ ಅವನ್ಗೆ. ಇಮ್ಮಿಡಿಯೇಟ್ ಆಗಿ ಎಚ್ಚೆತ್ಕೊಂಡು ಮೇಲಕ್ಕೆ ಎದ್ದೇಳ್ತಾನೆ. ಅಷ್ಟೇ ಸಂಗೀತ ಈಚೆ ಬಂದ್ಬಿಟ್ಟು ಭೂಮಿ ಆಟೋದಿಂದ ಎಳಿತಾ ಇರ್ತಾಳೆ. ಸಂಗೀತ ಅವ್ರು, ಏನಮ್ಮ ಭೂಮಿ ಎಲ್ಲೋಗಿದ್ದೆ, ಹೇಳ್ದೆ ಕೇಳ್ದೆ, ಎಷ್ಟು ಗಾಬರಿ ಆಗಿದ್ವಮ್ಮ ನಾವು ಅಂತ ಅಂತಾರೆ. ಅಜಿತ್ ಕೂಡ ಬಂದವನೇ ಬಾ ಚಪ್ಕೊಬಿಡ್ತಾನೆ. ಅಪ್ಕೊಂಡು, ಭೂಮಿ ನಿನ್ನನ್ನು ಬಿಟ್ಟಿರಕ್ಕಾಗೋದಿಲ್ಲ ನನ್ಗೆ, ನೀನಂದ್ರೆ ನನ್ ಪ್ರಾಣ, ನೀನಿಲ್ಲ ಅಂದ್ರೆ ನನ್ ಉಸಿರು ನಿಂತೋಗ್ತದೆ, ಎಲ್ಲೋಗಿದ್ದೆ ನೀನು, ಯಾವುದೇ ಕಾರಣಕ್ಕೂ ಎಲ್ಲ ಹೋಗ್ಬೇಡ ಭೂಮಿ ನನ್ ಬಿಟ್ಟು, ನೀನೇ ನನ್ ಪ್ರಪಂಚ, ಗೊತ್ತಲ್ವಾ, ನೀನ್ ಇಲ್ದಲೆ ನನ್ ಕೈಲಿರಕ್ಕಾಗಲ್ಲ ಅಂತ ಹೇಳಿ. ಅದಕ್ಕೆ ಭೂಮಿ ಇದ್ದವಳು ಸಾಹೇಬ್ರೆ ಸಾಹೇಬ್ರೆ ಅಂತ ಹೇಳಕ್ ಹೋಗ್ತಾಳೆ. ಅಷ್ಟರಲ್ಲಿ ಶ್ರವಣ್ ಇದ್ದವರು, ನಿನ್ನನ್ನು ಹುಡುಕದೇ ಇರೋ ಜಾಗ ಇಲ್ಲಮ್ಮ, ಮಂಡ್ಯದ ಮೂಲೆ ಮೂಲೆ ಹುಡುಕಿದೀವಿ. ಮತ್ತೆ ರಾಮಣ್ಣ ಹೇಳ್ತಾರೆ, ಅಜಿತನ್ ಮುಖ ನೋಡಕ್ ಆಗ್ತಿರ್ಲಿಲ್ಲ ನಿನ್ನಿಂದಾಗಿ, ನೀನ್ ಇಲ್ದೇನೆ. ಅಜ್ಜಿ ಇದ್ದವ್ರು ದೇವ್ರ ದೊಡ್ಡವನ್ ಬಿಡಮ್ಮ ಅಂತಾರೆ. ಅಜಿತ್ ಮಾತ್ರ ಸಮಾಧಾನ ಹೊಂದುವುದೇ ಇಲ್ಲ. ಭೂಮಿ ನನ್ ಬಿಟ್ಟೋಗ್ಬೇಡ ಬಿಟ್ಟೋಗ್ಬೇಡ, ಯಾವತ್ತೂ ಇಂಥ ಪರಿಸ್ಥಿತಿ ಮಾತ್ರ ತಂದೊಡ್ಬೇಡ ನನ್ನನ್ನ, ಪ್ಲೀಸ್, ನೀನ್ ಇಲ್ದೆ ನನ್ಗಿರೋಕ್ಕಾಗಲ್ಲ, ನೀನೇ ನನ್ ಪ್ರಪಂಚ, ನಿನ್ನನ್ನು ಅಷ್ಟು ಅಗಾಧವಾಗಿ ಪ್ರೀತಿಸ್ತೀನಿ ನಾನು ಅಂತ ಹೇಳಿ ಹೇಳ್ತಾನೆ. ಹೇಳ್ತಿದ್ದಾಗೇನೆ ಆ ಒಂದ್ ರೀತಿ ಆ ತಾಯಿನೇ, ಆ ಚಾಮುಂಡೇಶ್ವರಿನೇ ವರ ಕೊಟ್ಟಂಗ ಆಗ್ತದೆ ಅವನಿಗೆ. ಅದೆಷ್ಟು ಭಕ್ತಿಯಿಂದ ಬೇಡ್ಕೊಂಡಿದ್ನೋ ಅಷ್ಟೇ ಭಕ್ತಿಯಿಂದ ಅವಳು ಕೂಡ ಕರುಣೆ ಇಟ್ಟು ಆಶೀರ್ವಾದ ಮಾಡಿದ್ಲು ಅಂತ ಅನ್ಸುತ್ತೆ. ಹಾಗಾಗಿ ಭೂಮಿ ಆಗಮನ ಆಗ್ತದೆ. ಭೂಮಿ ಮಿಕ ಮಿಕ ನೋಡ್ತಾಳೆ, ಅವನ ಅಪ್ಪಗೆನೆಲ್ಲ ಇರ್ತಾಳೆ. ಅವನ ಅಪ್ಪಿಗೆನಲ್ಲಿರೋ ಭೂಮಿಗೆ ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಒಂದ್ ಲೆಟರ್ ಬರ್ದಿಟ್ಟು ಹೋಗಿದ್ದೆ. ಸತ್ಯಣ್ಣ ಹೇಳ್ತಾರೆ, ಸತ್ಯಣ್ಣ ನೀವು ಅಂತಾರೆ ಎಲ್ರು ಆಶ್ಚರ್ಯವಾಗಿ. ಸತ್ಯಣ್ಣ ಇದ್ದವರು, ಭೂಮಿದೇನು ತಪ್ಪಿಲ್ಲ, ಭೂಮಿನೇನು ಅನ್ಬೇಡಿ. ತಕ್ಷಣವಾಗಿ ಭೂಮಿ ಇದ್ದವಳು, ಸತ್ಯಣ್ಣನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಬಂತು, ಅಲ್ಲಿ ಯಾರೋ ಕಾರ್ನವನು ಗುದ್ದಿಸ್ಕೊಂಡು ಹಾಗೆ ಹೊಟ್ಟೋಗ್ಬಿಟ್ಟಿದ್ದಾನೆ. ಸತ್ಯಣ್ಣಂಗೆ ಏಟಾಗಿ ಮಾತಾಡಕ್ಕೆ ಆಗ್ತಿರ್ಲಿಲ್ಲ. ತಕ್ಷಣ ಬರ್ದಿಟ್ಬಿಟ್ಟು ಹೋದೆ. ಅಜಿತ್ ಹೇಳ್ತಾನೆ, ನಿಮಗೇನ್ ಗೊತ್ತಾಯ್ತದು, ನಿಮ್ ಫೋನ್ಗೆ ಬೇರೆ ಯಾವ್ದೋ ಫೋನಿಂದ ಕಾಲ್ ಬಂತು, ಸತ್ಯಣ್ಣನ್ ಫೋನ್ ಎಲ್ಲ ಒಡೆದೋಗ್ಬಿಟ್ಟಿದೆ, ಫೋನ್ ರಿಸೀವ್ ಮಾಡಿದೆ, ನೀವು ಗಾಢವಾಗಿ ನಿದ್ರಿಸ್ತಾ ಇದ್ರಿ, ರಿಸೀವ್ ಮಾಡಿದೆ ಸತ್ಯಣ್ಣ, ನನಗೆ ಮಾತಾಡಕ್ಕೂ ಆಗ್ತಾ ಇಲ್ಲ ಭೂಮಿ, ನನಗೆ ಎದ್ದೇಳಕ್ಕೂ ಆಗ್ತಾ ಇಲ್ಲ, ಬೇಗ ಅಜಿತ್ನ ಕಳ್ಸು ಅಂತ ಅಂದ್ರು. ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ನ ಎಬ್ಬರಿಸ್ಬೋದಿತ್ತಲ್ವ ಭೂಮಿ? ಅದಕ್ಕೆ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ಕೇಸು ಕೋರ್ಟು ಅಂತ ಓಡಾಡ್ತಾ ಇರ್ತೀರಾ, ನೀವು ಅಚ್ಚುಕಟ್ಟಾಗಿ ನಿದ್ದೆ ಮಾಡಿದ್ದೆ ನಾನು ನೋಡಿಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ರಲ್ಲ, ಎಬ್ಬರಿಸೋದ್ ಬೇಡ ಅಂತ ಹೊರಟೆ. ಅದಕ್ಕೆ ನಜಿ ಹೇಳ್ತಾನೆ, ಅಲ್ಲ ಅದಕ್ಕೆ ನನ್ನನ್ನು ಎಬ್ಬರಿಸ್ಲಾರ್ದೇ ಇರೋಷ್ಟು ದೂರ ಆಗ್ಬಿಟ್ವಾ. ಮತ್ತೆ ಶ್ರವಣ್ ಹೇಳ್ತಾನೆ, ನನ್ನನ್ನು ಎಬ್ಬರಿಸ್ಬೋದಿತ್ತಲ್ಲಮ್ಮ, ನಾನು ಬರ್ತಿದ್ನಲ್ಲ. ಅದಕ್ಕೆ ಎಲ್ರು ಒಟ್ಟಿಗೆ ಅಂತಾರೆ ಮನೇಲಿ ಯಾರು. ಅದಕ್ಕೆ ಅವಳಂತಾಳೆ, ಅಶ್ವಿನಿ ಇದ್ದವಳು, ಇವಳಿಗೆ ಯಾರನ್ನೂ ಎದುರಿಸದೆ ತಾನೇ ಹೋಗಿ ಕಾರ್ಯ ಸಾಧಿಸ್ಕೊಂಡ್ ಬಂದೇನೆ ಹೆಸರು ಬೇಕಲ್ಲ, ಅದಕ್ಕೆ. ಅದಕ್ಕೆ ಶ್ರವಣ್ ತಕ್ಷಣ ಕಂದ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾರೆ. ಅಜ್ಜಿ ಇದ್ದವರು ಬಿಡಮ್ಮ, ದೇವ್ರ ದೊಡ್ಡವನು ಸದ್ಯ ಬಂದಲ್ಲ ಅಂತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಲೆಟ್ರಲ್ಲಿ ಬರ್ದಿಟ್ಟು ಹೋಗಿದ್ದೆ. ದೇವಯಾನಿ ಅಳ್ತಾಳೆ, ನನ್ನನ್ ದೂರ್ದ ಗೊತ್ತಾ, ನಿನ್ನನ್ನ ಕಿಡ್ನಾಪ್ ಮಾಡಿದೀನಿ ಅಂತ ಹೇಳಿ. ಅಷ್ಟೊತ್ತಿಗೆ ಭೂಮಿ ಇದ್ದವಳು, ನಾನು ಪತ್ರದಲ್ಲಿ ಬರ್ದಿಟ್ಟು ಹೋಗಿದ್ದೆ, ನೀವು ನೋಡ್ಲಿಲ್ವಾ ಸಾಹೇಬ್ರೆ? ಅದಕ್ಕೆ ಅಜಿತ್ ಹೇಳ್ತಾನೆ, ನೀನೆಂದು ಹೇಳ್ದೆ ಹೋಗ್ಬೇಡ, ನೀನ್ ಎಂದಿಂದಾದ್ರೂ ಹೇಳ್ದೆ ಕೇಳ್ದೆ ನೀನ್ ಹೊರಟಿಯೋ ನನ್ನ ಪ್ರಾಣ ನನ್ ಕಳ್ಕೊಬೇಕಾಗತ್ತೆ ಅಂತಾರೆ. ಸರಿ, ಎಲ್ರು ಇದ್ದವ್ರು ನಚ್ಚಿ ಇದ್ದವನು ಬನ್ನಿ, ಈಗ ನಾವೆಲ್ಲ ನೋಡಿದ್ದಾಯ್ತಲ್ಲ, ಎಲ್ಲ ಮುಗೀತು, ಎಲ್ಲ ಭಾವನೆಗಳು ಹೇಗೇಗಿದೆ ಅನ್ನೋದು ಅರ್ಥ ಆಯ್ತು, ಈಗ ಬನ್ನಿ. ಸ್ವಲ್ಪ ಅವ್ರೊಂಚೂರು ಒಂಟಿಯಾಗಿ ಇಬ್ರು ರೊಮ್ಯಾಂಟಿಕ್ ಮೂಡ್ ನಲ್ಲಿ ಹಾಗೇನೆ ಕಳೀಲಿ ಕಾಲನ, ಬನ್ನಿ ಅಂತ ಹೇಳಿ ಹೋಗ್ತಾರೆ. ಭೂಮಿ ಎಲ್ರು ಹೋದ್ಮೇಲೆ, ಸಾಹೇಬ್ರೆ ಒಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆ ಅಂತ ಗೊತ್ತು ನನಗೂ ನಿಮ್ಗೂ, ಹೌದಲ್ವಾ? ಮನೆಯವ್ರ ಮಟ್ಟಿಗೆ ನಾನು ಈ ಮನೆ ಸೊಸೆ, ನಿಮ್ಮ ಹೆಂಡ್ತಿನೇ, ಇಷ್ಟೊಂದ್ ಬೇಕಿತ್ತ ನಾಟಕ, ಯಾಕಿಷ್ಟು ನಾಟಕ ಆಡ್ತಿದ್ದೀರಾ, ಬನ್ನಿ ಹೋಗೋಣ ಅಂತ ಹೇಳಿ ಹೋಗ್ತಾಳೆ. ಆ ಹೋಗ್ತಿದ್ದಾಗೇನೆ ಅಜಿತ್, ಭೂಮಿ ಭೂಮಿ ನಿನ್ಗೊಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆ ಇರ್ಬೋದು, ಆದ್ರೆ ನನ್ಗೆ ಇದು ಒಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆ ಅಲ್ಲ, ಜೀವನ ಪರ್ಯಂತ ನಿನ್ ಜೊತೆ ಜೊತೆ ಜೊತೆಯಾಗಿ ನನ್ನ ಕತೆ ನಿನ್ನ ಜೊತೆ ಅಂತೇಳಿ ಪ್ರೀತಿಯಿಂದ ಜೊತೆಲಿರ್ಬೇಕು ಅನ್ನುವಂಥದ್ದೇ ನನ್ನ ಇಚ್ಛೆ ಅಂತ ಹೇಳ್ತಾರೆ. ಈ ಕಡೆ ನಚ್ಚಿ ಫೋನ್ ಮಾಡಿ, ದಿಯಾ ಅನಯಕ್ ಸ್ವಲ್ಪ ಫೋನ್ ಕೊಡು ಅಂತಾಳೆ. ಅವಳು ಇಮಿಡಿಯೇಟ್ ಆಗಿ ಫೋನ್ ಇಟ್ಬಿಡ್ತಾಳೆ. ಈ ಕಡೆ ಅಜ್ಜಿ ಭೂಮಿ ಬಂದು ನಿಂತ್ಕೊಂಡು ಹಿಂದ್ಗಡೆ ಮೈದುನ ಅಂತಾರೆ. ಅದಕ್ಕೆ ಅಂತ ಹೇಳಿ ಗಾಬರಿಯಿಂದ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಮೈದು ಯಾಕೆ ಬೇಸರವಾಗಿದ್ದೀರಾ, ನನಗೆ ಭಾಷೆ ಅರ್ಥ ಆಗ್ಲಿಲ್ಲ, ಇಂಗ್ಲಿಷ್ ನಲ್ಲಿ ಮಾತಾಡ್ತಾ ಇದ್ದೆ, ಆದ್ರೆ ನಿನ್ ಭಾವನೆಗಳು ಅರ್ಥ ಆಯ್ತು ನನಗೆ. ಅದಕ್ಕೆ ನಚ್ಚಿ ಹೇಳ್ತಾನೆ, ಏನಿಲ್ಲ ಅದಕ್ಕೆ ಗೊತ್ತಲ್ಲ ನಿಮ್ಗೆ, ಅನಯ ಫೋನ್ ಎತ್ತುತ್ತಾ ಇಲ್ಲ, ಏನ್ ಮಾಡೋದು, ಒಂದ್ ವಾರದಿಂದ ಎತ್ತುತ್ತಾ ಇಲ್ಲ ಅಂದಿದ್ಲು, ಮಂಡ್ಯಕ್ ಬರ್ತೀನಿ ಸಮಯ ಕೊಡು ಅಂತ ಹೇಳಿ, ಈಗ ಇದ್ದಕ್ಕಿದ್ದಾಗೆ ಫೋನೇ ಪಿಕ್ ಮಾಡ್ತಾ ಇಲ್ಲ, ಏನ್ ಮಾಡೋದು, ಅದಕ್ಕೆ ಬೇಸರ ಆಗ್ಬಿಟ್ಟಿದೆ. ಅವಳು ಅವಳಿಂದ ನಾನ್ ದೂರ ಆಗಿದ್ದೀನಿ ಅಂತ ಅನ್ಕೊಂಡಿದ್ದೆ, ಆದ್ರೆ ನನ್ನಿಂದನೇ ಅವಳು ದೂರ ಆಗ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನಚ್ಚು ಮೈದು ಈಗ ಕೂತ್ರ ಆಗೋಲ್ಲ, ಮನೆಯವ್ರ ಮುಂದೆ ನಮ್ ಸಮಸ್ಯೆ ಹೇಳೋಣ, ಚಿಟಿಕೆ ಅವರಷ್ಟು ಪರಿಹಾರ ಕೊಡ್ತಾರೆ ಬಾ. ಎಲ್ಲ ಕೂತ್ಕೊಂಡು ಒಬ್ರಿಗೊಬ್ರು ಮಾತಾಡ್ತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಏನಾದ್ರೂ ಒಂದ್ ಪರಿಹಾರ ಕೊಡಿ ಪಾಪ, ನೊಂದು ನೊಂದು ಹೋಗಿದಾನೆ ನಚ್ಚಿ, ಎಲ್ರನ್ನೂ ನಗ್ಸೋ ಅಂತ ನಚ್ಚಿ ನೋವಿನಲ್ಲಿದ್ರೆ ನೀನ್ ನೋಡಕ್ ಆಗ್ತಾ ಇಲ್ಲ, ಕಳ್ ಸಂಕಟ ಬರಂಗಾಗ್ತಾ ಇದೆ ಅಂದಾಗ ಅದಕ್ಕೆ ರಾಮಣ್ಣ ಇದ್ದವರು ಮೊದಲು ಸಂಗೀತ ಅಂತಾಳೆ ರಾಮಣ್ಣಗಿಂತ ಮೊದ್ಲು, ಏನಿಲ್ಲ ಫಾರಿನಿಗೆ ಕಳಿಸ್ಬಿಡೋಣ ನನ್ನ ಮಗನ, ನಿನ್ ಬಿಟ್ಟರೆ ಕಷ್ಟನೇ ನಚ್ಚಿ, ಆದ್ರೆ ಚೆನ್ನಾಗಿರಪ್ಪ, ಮಕ್ಳು ನಮ್ಮ ಹತ್ರನೇ ಇರ್ಬೇಕು ಅನ್ನೋದು ನಮ್ ಸ್ವಾರ್ಥ ಆಗುತ್ತೆ. ರಾಮಣ್ಣನು ಅಂತಾರೆ, ಆಯ್ತು ಕಣೋ ಹೋಗ್ಬಿಡೋ ಅಂತಾರೆ. ಶ್ರವಣನು ಆಯ್ತು ಹೋಗ್ಬಪ್ಪ ಅಂತಾರೆ. ಆದ್ರೆ ಭೂಮಿ ಮಾತ್ರ ಇಲ್ಲ, ನಚ್ಚಿ ಕಳ್ಸೋದ್ ಬೇಡ. ಅದಕ್ಕೆಲ್ರೂ ಆಶ್ರಯಕ್ಕೆ ಅದಕ್ಕೆ ಭೂಮಿ ಹೇಳ್ತಾಳೆ, ನಾನು ಎಲ್ರಿಗಿಂತ ಚಿಕ್ಕವಳು, ಮಧ್ಯೆ ಬಾಯಾಗ್ತಾ ಇದ್ದೀನಿ, ನಾನು ಉದ್ದಟತನದಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ನನಗೂ ಗೊತ್ತಿದೆ, ಆದ್ರೆ ನನ್ನದೊಂದು ಸಲಹೆ, ಯಾಕೆ ಅಂದ್ರೆ ಯಾವುದೋ ಕಾಣ್ದಿಲ್ಲದ ಜಾಗದಲ್ಲಿ ಇರೋಂಥ ಹುಡುಗಿನ ನಂಬಿ ನಮ್ ಇಷ್ಟು ಒಳ್ಳೆ ಹುಡುಗನ ಕಳ್ಸೋದ್ಕಿನ್ನ ಅವಳ ಸ್ವಭಾವ ಹೇಗೆ, ಅವಳ ಗುಣ ಹೇಗೆ ಅನ್ನೋದನ್ನ ತಿಳ್ಕೊಂಡು ಆನಂತರ ನಮ್ ನಚ್ಚಿ ಕಳ್ಸೋ ಏರ್ಪಾಡು ಮಾಡೋಣ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ಅವಳಲ್ಲಿ ನಾವಿಲ್ಲಿ, ಅದ್ ಹೆಂಗ್ ಹೋಗಕ್ ಸಾಧ್ಯ ಹೇಳು, ಅಸಾಧ್ಯನಾ? ಅದಕ್ಕೆ ಅಪ್ಪು ಅಂತೇಳಿ, ಏನೋ ತಮ್ಮ ನೀನ್ ಲವ್ ಮಾಡಿದ್ದೆ ಗೊತ್ತಿಲ್ವಲ್ಲೋ ಅಂತಾರೆ. ಅದಕ್ಕೆ ಅಜಿತ, ಎಲ್ಲ ಮಾತಿಗೆ ಮುಂಚೆ ವಿಡಿಯೋ ಕಾಲ್ ಮಾಡ್ತಿದ್ದೆ, ಇದು ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ವಾ ನಿನಗೆ? ಇರ್ಲಿ. ಅದಕ್ಕೆ ಭೂಮಿ ಅಂತೇಳಿ, ಆಯ್ತು ಸಮಾಧಾನ ಮಾಡ್ಕೊಳ್ಳಿ, ಪರಿಹಾರ ಹೇಳಿ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಹೆಂಗೆ ತಿಳ್ಕೊಳ್ಳೋದು ಹೇಳು ಅಂದಾಗ ದೇವಿಯಾನೆ, ಯಾರಾದ್ರೂ ಒಬ್ರು ಯು ಎಸ್ಗೆ ಹೋಗ್ಬೇಕು, ಫೋನ್ ಪಿಕ್ ಮಾಡಲ್ಲ ಅಂತ ಅಂತ ಇದ್ದಾನ ಅವನು, ನಚ್ಚಿ ಜೊತೆ ಯಾರಾದ್ರೂ ಹೋಗಿ ತಿಳ್ಕೊ ಬರ್ಬೇಕಷ್ಟೇ ನಂತರ ಅಷ್ಟರಲ್ಲಿ ಭೂಮಿಗೆ ಆ ರೂಮ್ ನಲ್ಲಿ ಸಪ್ರೇಟ್ ಆಗಿ ಅಜಿತ ಇಂಗ್ಲಿಷ್ ಕಲ್ಸ್ಕೊಡಕ್ ಹೋಗ್ತಾನೆ. ಇಂಗ್ಲಿಷ್ ಕಲ್ಸ್ಕೊಡಕ್ ಹೋದ್ರೆ, ನನ್ಗೆ ಏನು ಇದು ಗೊತ್ತಾಗಲ್ಲಪ್ಪ, ಒಳಗ್ ಗುಂಡೇಟ್ ಹೊಡ್ದಂಗಿದೆ, ನೀವೇನ್ ಟಸ್ಸು ಪುಸ್ಸು ಅಂತ ಇಂಗ್ಲಿಷ್ ನನಗೆ ಕಲ್ಸ್ಬಿಡಿ ಸಾಹೇಬ್ರೆ. ಅದಕ್ಕ Ajitha, Bhoomi I love you, I miss you, ನೀನ್ ಬಿಟ್ಟಿರಕ್ಕಾಗೋದಿಲ್ಲ, ನೀನೇ ನನ್ನ ಪ್ರಪಂಚ, ನೀನ್ ಇಲ್ದೆ ನನ್ನ ಕೈಲಿ ಬದುಕೋಕ್ಕೂ ಸಾಧ್ಯ ಇಲ್ಲ ಭೂಮಿ, ನನ್ ನಂಬು, ನಾನು ಅಗಾಧವಾಗಿ ನಿನ್ನನ್ನು ಪ್ರೀತಿಸ್ತೀನಿ ಅಂತೇಳಿ ಕಣ್ಣಲ್ಲಿ ಕಣ್ಣಿಟ್ಟು ತನ್ನ ಅಂತರಾತ್ಮದಲ್ಲಿ ಹುದುಗಿ ನಿಂತಿರ್ತಕ್ಕಂಥ ಪ್ರೀತಿನ ಅಷ್ಟು ಬೇಡ್ಕೊಳ್ಳೋ ರೀತಿನಲ್ಲಿ ಕೇಳ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.